Bengaluru ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಗಡಿಯ ಮಹಿಮಾಪುರದ ಮಹಿಮೆ ರಂಗನಾಥ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಲೋಕಸಭೆ ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಬಹಿರಂಗ ಮತ ಪ್ರಚಾರವನ್ನು ಅದ್ದೂರಿಯಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ರಕ್ಷಾರಾಮಯ್ಯ ತಮ್ಮ ಯುಪಿಎ ಸರ್ಕಾರ ಹಾಗೂ ಮುಂದಿನ ಎನ್ ಡಿ ಎ ಸರ್ಕಾರದ ಯೋಜನೆಗಳನ್ನು ಈ ಸಂದರ್ಭದಲ್ಲಿ ರಕ್ಷಾರಾಮಯ್ಯ ತಿಳಿಸಿದರೆ, ಇತ್ತ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರು ಕೈಗೊಂಡಂತಹ ಯೋಜನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ವಿವರವಾಗಿ ಜನತೆಗೆ ತಿಳಿಸಿದರು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಜೊತೆಗೆ ಹಲವಾರು ಮುಖಂಡರು, ಕಾರ್ಯಕರ್ತರು ಇದೇ ಸಂದರ್ಭದಲ್ಲಿ ತಮ್ಮ ನೆಚ್ಚಿನ ನಾಯಕರಾದ ಶಾಸಕರಾದ ಎನ್ ಶ್ರೀನಿವಾಸ್ ಹಾಗೂ ಅಭ್ಯರ್ಥಿ ರಕ್ಷಾರಾಮಯ್ಯ ಮತ್ತು ಇನ್ನಿತರ ಗಣ್ಯರಿಗೆ ಸೇಬಿನ ಹಾರ ಹಾಕಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಅನ್ಯ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಈ ವೇಳೆಯಲ್ಲಿ ಮುಖ್ಯವಾಗಿ ಮಾಹಿತಿಯನ್ನು ನೀಡಿದಂತಹ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶೈಲೇಂದ್ರ, ಇಂದು ಅರೇಬೊಮ್ಮನಹಳ್ಳಿ ಮತ್ತು ಕುಲುನಹಳ್ಳಿ ಪಂಚಾಯಿತಿ ಕಾರ್ಯಕರ್ತರು ಮತ್ತು ನಾಗರಿಕರ ಬಹಿರಂಗ ಸಭೆ ಯಶಸ್ವಿಯಾಗಿದೆ. ಶಾಸಕರ ಅಭಿವೃದ್ಧಿ ಕಾರ್ಯವೈಖರಿ ಮತ್ತು ರಾಜಕೀಯ ಕೌಶಲ್ಯಗಳಿಗೆ ಮನಸೋತು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಇತ್ತೀಚೆಗೆ ಸೇರ್ಪಡೆಗೊಂಡೆ. ಗ್ರಾಮೀಣಾಭಿವೃದ್ಧಿ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯೇ ಈ ಎರಡೂ ಪಂಚಾಯಿತಿಯಲ್ಲಿ ಹೆಚ್ಚಿನ ಮತ ಪಡೆಯುವಂತೆ ಮಾಡುವುದೇ ನಮ್ಮ ಗುರಿ ಎಂದು ಶೈಲೇಂದ್ರರವರು ಮಾಹಿತಿಯನ್ನ ತಿಳಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಕಿಸಾನ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಬ್ಯಾಡ್ರಳ್ಳಿ ಹಾಗೂ ಡೈರಿಯ ಅಧ್ಯಕ್ಷರಾದ ಬಿ ಟಿ ರಾಮಚಂದ್ರ, ಅರೇಬೊಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷ ಬಲವರ್ಧನೆಯಾಗಿದೆ. ಹಲವಾರು ಸೇರ್ಪಡೆ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ಮತ ಪ್ರಚಾರಕ್ಕೆ ಮೂರು ಸಾವಿರಕ್ಕೂ ಅಧಿಕ ಜನರು ಆಗಮಿಸಿರುವುದು ಕಾಂಗ್ರೆಸ್ ಪಕ್ಷದ ಬಗೆಗಿನ ಒಲವನ್ನು ತೋರಿಸುತ್ತದೆ. ನಮ್ಮ ಅಭ್ಯರ್ಥಿ ರಕ್ಷಾರಾಮಯ್ಯರವರಿಗೆ ಎರಡು ಪಂಚಾಯಿತಿಯ ಎಲ್ಲಾ ಬೂತ್ಗಳಲ್ಲಿ ಲೀಡ್ ನೀಡಿ ಶಾಸಕರ ಕೈಯನ್ನ ಕ್ಷೇತ್ರದಲ್ಲಿ ಇನ್ನಷ್ಟು ಬಲಪಡಿಸುತ್ತೇವೆ ಎಂದು ಬಿ ಟಿ ರಾಮಚಂದ್ರ ಹೇಳಿದ್ದು ಹೀಗೆ.
ಈಗ ನಮ್ಮ ಸಿದ್ಧತೆ ಏನಿಲ್ಲ, ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಶಾಸಕರ ಕೆಲಸ ಇದೆಯಲ್ಲ, ಆ ಕೆಲಸ ನೋಡಿ ಜನಗಳು ವಾಲಂಟ್ರಿಯಾಗಿ ಬಂದಿದ್ದಾರೆ. ಯಾರಿಗೇನು ದುಡ್ಡು ಕಾಸು ಕೊಟ್ಟು ಏನು ಕರ್ಕೊಂಬಂದಿಲ್ಲ ನಾವು ವಾಲಂಟ್ರಿಗೆ. ಯಾಕೆಂದರೆ ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಲ್ಲಿ ಈ ಶಾಸಕರಷ್ಟು ಯಾರೂ ಚುರುಕಾಗಿಲ್ಲ ಅನ್ನಿಸ್ತದೆ. ಒಂದು ಹತ್ತು ತಿಂಗಳಲ್ಲೇ ಒಂದು ಸಾವಿರ ಕೋಟಿಗೂ ಹೆಚ್ಚು ಅಧಿಕ ಕೆಲಸ ತಂದು ಆಲ್ರೆಡಿ ಕೆಲಸ ಮಾಡಿಸ್ತಾ ಇದ್ದಾರೆ. ಈಗ ಪೂಜೆ ಆಗಿರೋದಲ್ಲೇ, ಈಗ ಎಲೆಕ್ಷನ್ ಬರಲಿಲ್ಲ ಅಂದರೆ ಇಷ್ಟು ಕಾಲ ಸ್ಟಾರ್ಟ್ ಆಗಿರೋದು. ಇದನ್ನ ನೋಡಿ ವಿರೋಧ ಪಕ್ಷದವರು ಹೊಟ್ಟೆ ಉರ್ಕೊಂಡು ಅವರು ಏನೇನೋ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಕಾಗಿಲ್ಲ. ನಾವು ಏನು ಗ್ಯಾರಂಟಿ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಐದು ಗ್ಯಾರಂಟಿನೂ ನಾವು ಜಾರಿಗೊಳಿಸಿದ್ದೀವಿ. ಅದರಿಂದ ನಮ್ಮ ಮಹಿಳೆಯರು ಸಂತೃಪ್ತಿಯಾಗಿದ್ದಾರೆ, ಯುವಕರು ಸಂತೃಪ್ತಿಯಾಗಿದ್ದಾರೆ, ರೈತ ರೈತರು ಸಂತೃಪ್ತಿಯಾಗಿದ್ದಾರೆ. ಅದರಿಂದ ಈ ಸರಿ ಹೆಚ್ಚಿನ ಬಹುಮತದಿಂದ ರಕ್ಷಾರಾಮಯ್ಯವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಲ್ಲೂ ನೆಲಮಂಗಲ ತಾಲೂಕಲ್ಲಿ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಮತ ಬರ್ತದೆ. ಅದಕ್ಕೆ ಕಾರಣ ನಮ್ಮ ಶಾಸಕರು.
ಶ್ರೀನಿವಾಸ್ ಅವರು.
ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲಿ ಮತ್ತೆ ಕುಲುನಹಳ್ಳಿ ಗ್ರಾಮ ಪಂಚಾಯತಿ ಮೊದಲು ಶಾ ನಮ್ಮ ಶಾಸಕರು ಚುನಾವಣೆ ಆದಕ್ಕಿಂತ ಮೊದಲು ಇಲ್ಲಿ ದಳ ದಳ ಓಡ್ತಾ ಇತ್ತು. ಅದು ನಾವು ಶಾಸಕರು ಚುನಾವಣೆಯಲ್ಲಿ ನಮ್ಮ ಸ- ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಶ್ರಮವಹಿಸಿ ಅದನ್ನು ಕಾಂಗ್ರೆಸ್ ಲೀಡ್ ಕೊಟ್ಟು, ಎರಡೂ ಪಂಚಾಯತಿ ಕಾಂಗ್ರೆಸ್ ಲೀಡ್ ಕೊಟ್ಟು, ಈಗ ಎಲೆಕ್ಷನ್ ಚುನಾವಣೆ ಆದಮೇಲೆ ಈಗ ಶಾಸಕರು ಎರಡೂ ಪಂಚಾಯತಿಲೂ ಕೆಲಸ ಮಾಡಿಸಿದ್ದಾರೆ. ಉದಾಹರಣೆಗೆ ತಿಮ್ಸಂದ್ರ ಅರೇಬೊಮ್ಮನಹಳ್ಳಿ ರಸ್ತೆ ಇಪ್ಪತ್ತು ವರ್ಷದಿಂದ ಅದು ಕಲ್ಲು ಕಲ್ಲು ತೂಕೊಂಡು ಓಡಾಡ್ತಾ ಇದ್ರು, ಓಡಾಡೋಕ್ಕೆ ಯೋಗ್ಯನೇ ಆಗಿರಲಿಲ್ಲ. ಅಂಥ ರಸ್ತೆನ ಇವತ್ತು ಕಂಪ್ಲೀಟ್ ಮಾಡಿದ್ದಾರೆ. ಮಹಿಮಾಪುರ ರಸ್ತೆ ಇವಾಗ ನೀವು ಇಲ್ಲೇ ನಿಂತಿದ್ದೀರಾ, ಅದೇ ರಸ್ತೆ ಮೇಲೆ ನಿಂತಿದ್ದೀರಾ. ಹೈವೇಯಿಂದ ಇಲ್ಲಿವರೆಗೂ ಟಾರ್ ರಸ್ತೆ ಹಾಕಿದ್ದಾರೆ. ಮತ್ತು ಕಾಸರಘಟ್ಟದಲ್ಲಿ ಕೆಲಸ ಆಗಿದೆ, ದೊಡ್ಡೇರಿ ಕೆಲಸ ಆಗಿದೆ, ನಮ್ಮ ಪಂಚಾಯತಿಲಿ ಗುಂಡೇನಹಳ್ಳಿ ಕೆಲಸ ಆಗಿದೆ, ನಮ್ಮ ಪಂಚಾಯತಿಲಿ ಸುಮಾರು ಅಭಿವೃದ್ಧಿ ಆಗಿದೆ. ನಮ್ಮ ಶಾಸಕರು ಅಭಿವೃದ್ಧಿ ಅಧಿಕಾರರು. ಈ ಕೆಲಸ ನೋಡಿ ನಮ್ಗೆ ಇನ್ನೂ ಹೆಚ್ಚಿನ ಬಹುಮತ ಬರ್ತದೆ. ನಮ್ದು ಎರಡೂ ಪಂಚಾಯತಿಯಿಂದ ನಾವು ಬಿ ಜೆ ಪಿಯವರಿಗಿಂತ ನಾಲ್ಕರಿಂದ ಐದು ಸಾವಿರ ಲೀಡು ಜಾಸ್ತಿ ಕೊಡ್ತೀವಿ ಎರಡು ಪಂಚಾಯತಿಯಿಂದ.
ಓಕೆ ಸರ್, ನಿಮ್ಮ ಹೆಸರು?
ಸರ್, ಬಿ ಟಿ ರಾಮಚಂದ್ರ ಅಂತ, ನೆಲಮಂಗಲ ಮ- ಸೋಂಪುರ ಮತ್ತು ತ್ಯಾಮಗೊಂಡ್ಲು ಹೋಬಳಿ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರು, ಬ್ಯಾಡ್ರಳ್ಳಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು.
ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು ಸಂಭ್ರಮವನ್ನು ವ್ಯಕ್ತಪಡಿಸಿದರು. ಇನ್ನು ಈ ವೇಳೆಯಲ್ಲಿ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಸಿ ಆರ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜಗದೀಶ್, ಅಗಳಕುಪ್ಪೆ ಗೋವಿಂದರಾಜು, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಬಿ ಟಿ ರಾಮಚಂದ್ರ, ಕುಲನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರತ್ನ ಬಿಆರ್, ಸದಸ್ಯರಾದ K K Krishnamurthy, D R Chandrashekharaiah, Arebommanahalli Rangaswamy, Jabiulla, ಮುಖಂಡರಾದ ಲಕ್ಷಂದ್ರ ಗಂಗರಾಜು, ಟೈಲರ್ ಹನುಮಂತರಾಜು, ಮೆಳೆಕತಿಂಗನೂರು ಶ್ರೀನಿವಾಸ್, ಕುಲನಹಳ್ಳಿ ಮಹೇಶ್, ಪ್ರಕಾಶ್ ದಾಸೇಗೌಡ, ಕುಮಾರ್, ಲಕ್ಷ್ಮಣಗೌಡ, ಮೈಮಾಪುರ ಗಿರೀಶ್, ವಕೀಲ ಯುವರಾಜ್, ದಿವಾಕರ್, ಸಲ್ ಸುಲ್ಕುಂಟೆ ಹನುಮಂತರಾಜು, ಮೆಳೆಕತಿನೂರು ನರಸಿಂಹಮೂರ್ತಿ, ಚಂದ್ರ, ಕಾಸರಘಟ್ಟ ಹನುಮಂತರಾಜು, ಮುಖಂಡರಾದ ನಾಗರುದ್ರ ಶರ್ಮಾ, ಗಂಗರಂಗಯ್ಯ, ಲಕ್ಕೆನಹಳ್ಳಿ ನಾರಾಯಣ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಇಡೀ ಕಾರ್ಯಕ್ರಮದ ನೇತೃತ್ವವನ್ನು ಕುಲನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಹಿಸಿದ್ದು ವಿಶೇಷವಾಗಿತ್ತು. ಮುಖಂಡರಾದ ಮಹೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಇನ್ನು ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರುಗಳು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ ಜೊತೆ ಕೆಕೆನೂರ್ ರಾಮ್, kadamba kadga news, ಮಹಿಮೆ ರಂಗನ ಬೆಟ್ಟ, ತ್ಯಾಮಗೊಂಡ್ಲು.
ಅಭ್ಯರ್ಥಿಯಾಗಿ ನಾನು ಮತ್ತೆ ನಮ್ಮ ಮುಖಂಡರುಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟು.